Darshan ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧಪಟ್ಟ ಹಾಗೆ ಜೈಲಲ್ಲಿ ಕನಿಷ್ಠ ಸೌಲಭ್ಯ ಕೋರಿದಂತಹ ಅರ್ಜಿಯ ಆದೇಶ. ಜೈಲಾಧಿಕಾರಿಗಳ ವಿರುದ್ಧ ಅರ್ಜಿ ಸಲ್ಲಿಸಿದಂತಹ ಎ ಟು ಆರೋಪಿ, ಪ್ರಕರಣದ ಎ ಟು ಆರೋಪಿ ದರ್ಶನ್ ಇವತ್ತು ಸಂಜೆ ಇವತ್ತು ಐವತ್ತೇಳನೇ ಸಿ ಸಿ ಹೆಚ್ ಕೋರ್ಟ್ನಿಂದ ಆದೇಶ ಪ್ರಕಟ ಆಗುತ್ತೆ. ಜೈಲಿಗೆ ಭೇಟಿ ಕೊಟ್ಟಿದ್ದಂತಹ ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಆರೋಪಿ ದರ್ಶನ್ರಿಂದ ಮಾಹಿತಿ ಪಡೆದಿದ್ದರು. ಇದೀಗ ಅಧಿಕಾರಿಗಳು ವರದಿಯನ್ನು ಸಲ್ಲಿಸಿದ್ದಾರೆ. ಈ ಸಂಬಂಧ ಇವತ್ತು ಕೋರ್ಟ್ನಿಂದ ಆದೇಶ ಹೊರಬರಲಿದೆ. ಸೊ ಏನು ಸೌಲಭ್ಯ ಬೇಕಿತ್ತು ಅದ್ರ ಬಗ್ಗೆ ಮನವಿಯನ್ನು ಮಾಡಿಕೊಂಡಿದ್ರು ತಮ್ಮ ಬಂದಂತಹ ಅಧಿಕಾರಿಗಳ ಮುಖಾಂತರ. ಇದೀಗ ಕನಿಷ್ಠ ಸೌಲಭ್ಯಕ್ಕೋಗಿ ಸಲ್ಲಿಸಿದ್ದಂತಹ ಅರ್ಜಿ ಇವತ್ತು ವಿಚಾರಣೆಗೆ ಬರ್ತಾ ಇದೆ. ಕೋರ್ಟ್ ಏನು ತೀರ್ಮಾನ ಕೊಡುತ್ತೆ ಕನಿಷ್ಠ ಸೌಲಭ್ಯಕ್ಕೆ? ಯಾಕೆಂದರೆ ಈಗಾಗಲೇ ಬೆನ್ನು ನೋವಿನಿಂದ ಸತತವಾಗಿ ಬಳಲ್ತಾ ಇರುವಂತಹ ದರ್ಶನ್ಗೆ ಈಗಲೂ ಕೂಡ ಜೈಲಿನಲ್ಲಿ ಬೆನ್ನು ನೋವು ಹಾಗೇನೇ ಮುಂದುವರೆದಿದೆ. ಸೊ ಹಾಗಾಗಿ ಕನಿಷ್ಠ ಸೌಲಭ್ಯ ಬೇಕು, ಅದರ ಬಗ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಇದೀಗ ಏನಾಗುತ್ತೆ ಪ್ರಕರಣದ ಎ ಟು ಆರೋಪಿ ನಟ ದರ್ಶನ್ ಅವರ ಅರ್ಜಿಯನ್ನು ಪುರಸ್ಕರಿಸುತ್ತಾ ನ್ಯಾಯಾಲಯ ಅನ್ನುವಂಥದ್ದು. ಇನ್ನು ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಕೊಡ್ತಾ ಇಲ್ಲ ಅಂತ ದರ್ಶನ್ ಹೇಳಿದರು. ಜೈಲಿಗೆ ಜಡ್ಜ್ ಭೇಟಿ ಕೊಡಬೇಕು ಅಂತ ಕೂಡ ಮನವಿಯನ್ನ ಮಾಡಿದ್ರು. ದರ್ಶನ್ ಇದ್ದ ಸೆಲ್ಗೆ ಭೇಟಿ ನೀಡಿ ಜಡ್ಜ್ ಪರಿಶೀಲನೆ ನಡೆಸಿದರು. ನವೆಂಬರ್ ಮೊದಲ ವಾರ ಟ್ರಯಲ್ ದಿನಾಂಕ ನಿಗದಿ ಆಗುತ್ತಾ ಅನ್ನುವಂತಹದ್ದು. ಯಾಕೆಂದರೆ ಈಗಾಗಲೇ ಸಾಕಷ್ಟು ದಿನಗಳಿಂದಲೂ ಕೂಡ ಜೈಲುವಾಸಿಯಾಗಿರುವಂತಹ ದರ್ಶನ್ಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇವೆ. ಆರೋಗ್ಯ ಸಮಸ್ಯೆಗಳು ಮತ್ತಷ್ಟು ಉಲ್ಬಣಗೊಳ್ಳುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ದರ್ಶನ್ ಗ್ಯಾಂಗಿಗೂ ಕೂಡ ಒಂದು ರೀತಿಯ ಢವಢವ ಶುರುವಾಗಿರುವಂಥದ್ದು. ಏನಾಗುತ್ತೆ, ಈ ಒಂದು ಕನಿಷ್ಠ ಸೌಕರ್ಯವನ್ನು ಕೊಡ್ತಾರಾ, ಎಷ್ಟು ದಿನಗಳು ಹೀಗೆ ಮುಂದುವರಿಬೇಕು ಅನ್ನುವಂಥದ್ದು ಕೂಡ ದರ್ಶನ್ ಹಾಗೆ ದರ್ಶನ್ ಗ್ಯಾಂಗ್ನಲ್ಲಿ ಮನಸ್ಸಿನಲ್ಲಿದೆ. ಸೊ ಹೀಗಾಗಿ ಇವತ್ತು ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಎಸ್, ಈ ಬಗ್ಗೆ ನಮ್ಮ ಪ್ರತಿನಿಧಿ ಅರುಣ್ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಅರುಣ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇದೀಗ ಮತ್ತೊಮ್ಮೆ ಜೈಲು ಪಾಲಾಗಿರುವಂತಹ ದರ್ಶನ್ಗೆ ಮೂಲ ಸೌಲಭ್ಯ ಅಥವಾ ಕನಿಷ್ಠ ಸೌಲಭ್ಯವನ್ನು ಕೊಡಬೇಕು ಅನ್ನುವಂಥ ಅರ್ಜಿ ಏನಿದೆ, ಸೊ ಒಂದು ರೀತಿಯಾಗಿ ಎಕ್ಸ್ಪೆಕ್ಟೆಡ್ ಏನಾಗಬಹುದು ಅಂತ ಇವತ್ತು ಏನು ತೀರ್ಮಾನ ಕೊಡಬಹುದು ಅರುಣ್?
ಗುರುಪ್ರಸಾದ್, ಏನಂದ್ರೆ ಈಗಾಗಲೇ ಏನು ಪರಪ್ಪನ ಅಗ್ರಹಾರ ಜೈಲಿಗೆ ಒಂದು ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಮತ್ತೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಸಹ ಒಂದು ಭೇಟಿಯನ್ನ ಕೊಟ್ಟು ಆ ಪರಿಶೀಲನೆ ಮಾಡಿರುವಂತದ್ದು. ಪರಿಶೀಲನೆ ಮಾಡಿ ಆ ಒಂದು ವರದಿಯನ್ನು ಸಹ ಅಕ್ಟೋಬರ್ ಹದಿನೆಂಟರಂದು ಏನು ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ಗೆ ಸಹ ಸಲ್ಲಿಕೆ ಮಾಡಿರುವಂತದ್ದು. ಆ ಒಂದು ವರದಿಯಲ್ಲಿ ಈಗಾಗಲೇ ಏನು ಉಲ್ಲೇಖ ಮಾಡಿರುವಂತದ್ದು ಅಂದ್ರೆ ದರ್ಶನ್ ಅವರಿಗೆ ಈಗಾಗಲೇ ಆ ಜೈಲಿನಲ್ಲಿ ಸಾಮಾನ್ಯ ಕೈದಿಗೆ ಏನು ಸೌಲಭ್ಯಗಳನ್ನ ಕೊಡ್ತಾರೆ ಆ ಎಲ್ಲಾ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರು ಸಹ ಒಂದು ವರದಿಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಇಲ್ಲಿ ಒಂದು ಉಲ್ಲೇಖ ಆಗಿರುವಂತದ್ದು ಎಲ್ಲಾ ಸೌಲಭ್ಯಗಳನ್ನು ಸಹ ಆ ಜೈಲಿನಲ್ಲಿ ಸಿಗ್ತಾ ಇದೆ ಅನ್ನೋದು. ಅಂದ್ರೆ ಆ ಸಾಮಾನ್ಯ ಕೈದಿಗಳಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡ್ತಾರೆ, ಸೊ ಆ ಸೌಲಭ್ಯಗಳು ಮಾತ್ರ ಇಲ್ಲಿ ಉಲ್ಲೇಖವನ್ನು ಮಾಡಿರುವಂತದ್ದು. ಅಂದ್ರೆ ಬೇರೆ ರೀತಿ ಯಾವುದೇ ರೀತಿಯ ವಿ I P treatment ಇರ್ಬೋದು, ಮತ್ತೆ ಬೇರೆ ಬೇರೆ ಕಳೆದ ಬಾರಿ ತರ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅನ್ನೋದು ಸಹ ಗೊತ್ತಾಗಿರೋದು ಗೊತ್ತಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಸುಪ್ರೀಂ ಕೋರ್ಟ್ ಸಹ ಒಂದು ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿರುವಂತದ್ದು, ಯಾವುದೇ ರೀತಿಯ ವಿ I P ಟ್ರೀಟ್ಮೆಂಟ್ಗಳು ಅಲ್ಲಿ ಸಿಗಬಾರ್ದು ಅಂತಲೂ ಸಹ ಹೇಳಿರುವಂತದ್ದು. ಸೊ ಅದರಂತೆ ಏನು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಏನು ದರ್ಶನ್ ಅವರಿಗೆ ಸಾಮಾನ್ಯವಾಗಿ ಏನೆಲ್ಲ ಸೌಲಭ್ಯಗಳು ಕೊಡ್ತಾರೆ ಆ ಸೌಲಭ್ಯಗಳನ್ನು ಕೊಡ್ತಾ ಇರುವಂತದ್ದು. ಅದನ್ನು ಬಿಟ್ಟು ಸಹ ದರ್ಶನ್ ಅವರು ಪದೇ ಪದೇ ಈ ರೀತಿ ಆ ಸೌಲಭ್ಯ ಬೇಕು ಮತ್ತೆ ಈ ಸೌಲಭ್ಯಗಳು ಬೇಕು ಮತ್ತೆ ಅದು ಸಿಗ್ತಾ ಇಲ್ಲ ಇದು ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪದೇ ಪದೇ ಅರ್ಜಿಗಳನ್ನ ಹಾಕ್ತಾ ಇರುವಂತದ್ದು. ಮತ್ತೆ ಅದೇ ರೀತಿ ಇತರ ಆರೋಪಿಗಳು ಯಾರಿದ್ದಾರೆ, ಸೊ ಅವರು ಸಹ ಈ ಒಂದು ಟ್ರಯಲ್ ವಿಳಂಬ ಮಾಡೋಕ್ಕೋಸ್ಕರ ಆ ಡಿಸ್ಚಾರ್ಜ್ ಅಪ್ಲಿಕೇಶನ್ ಗಳನ್ನ ಪದೇ ಪದೇ ಹಾಕ್ತಾ ಇರುವಂತದ್ದು. ಈಗಾಗಲೇ ಇಬ್ಬರು ಆರೋಪಿಗಳು ಏನು ದೀಪಕ್ ಮತ್ತೆ ಏನು ಪ್ರದೋಷ್ ಯಾರಿದ್ದಾರೆ, ಸೊ ಅವರು ಈ ಒಂದು ಡಿಸ್ಚಾರ್ಜ್ ಅಪ್ಲಿಕೇಶನ್ ಸಲ್ಲಿಕೆ ಮಾಡಿದ್ರು. ಅದನ್ನ ಸಹ ಕೋರ್ಟ್ ವಜಾ ಮಾಡಿತ್ತು, ಅದನ್ನ ವಿಚಾರಣೆ ನಡೆಸಿತ್ತು, ವಾದ ಪ್ರತಿವಾದವನ್ನ ಸಹ ಆಲಿಸಿತ್ತು, ಆ ನಂತರ ಅದನ್ನ ವಜಾ ಮಾಡಿತ್ತು. ಇದೀಗ ಲಕ್ಷ್ಮಣ್ ಮತ್ತೆ ನಂದೀಶ್ ಅವರು ಏನು ಈ ಆರೋಪಿಗಳು ಯಾರಿದ್ದಾರೆ, ಸೊ ಅವರು ಸಹ ಡಿಸ್ಚಾರ್ಜ್ ಅಪ್ಲಿಕೇಶನ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಈಗಾಗಲೇ ನ್ಯಾಯಾಲಯ ಸಹ ಒಂದು ಸ್ಪಷ್ಟವಾಗಿ ಹೇಳಿತ್ತು, ಯಾರಾದ್ರೂ ಆರೋಪಿಗಳು ಅಕ್ಟೋಬರ್ ಐದರ ಒಳಗೆ ನೀವು ಯಾರಾದ್ರೂ ಅರ್ಜಿಯನ್ನ ಸಲ್ಲಿಸಾದ್ರೆ ಡಿಸ್ಚಾರ್ಜ್ ಅಪ್ಲಿಕೇಶನ್ಗೆ ಅದನ್ನ ಸಲ್ಲಿಸಿ ಅದನ್ನು ಮುಕ್ತಾಯಗೊಳಿಸಿ ಆ ನಂತರ ನಾವು ಟ್ರಯಲ್ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿತ್ತು. ಆದ್ರೆ ಅಕ್ಟೋಬರ್ ಐದರಂದು ದಿನಾಂಕ ಸಹ ಮುಗ್ದಿತ್ತು. ಅದು ಮುಗಿದ ನಂತರ ಈಗ ಏನು ಇಬ್ಬರು ಆರೋಪಿಗಳು ಹಾಕಿರುವಂತದ್ದು ಎಲ್ಲೋ ಕಡೆ ಮತ್ತೆ ಆ ಟ್ರಯಲ್ಗೆ ವಿಳಂಬ ಮಾಡೋಕ್ಕೆ ಈ ರೀತಿ ಆರೋಪಿಗಳು ಪರ ವಕೀಲರು ಮಾಡ್ತಾ ಇದ್ದಾರೆ ಅನ್ನೋದು ಸಹ ಯಕ್ಷ ಪ್ರಶ್ನೆ ಆಗುತ್ತೆ. ಹಾಗಾಗಿ ಇವತ್ತು ಏನು ಆ ಒಂದು ವರದಿಯನ್ನು ಕೊಟ್ಟಿತ್ತು ಕಾನೂನು ಸೇವಾ ಪ್ರಾಧಿಕಾರ ವರದಿ ಕೊಟ್ಟಿತ್ತು, ಅದರ ಬೇಸಿಸ್ ಮೇಲೆ ದರ್ಶನ್ ಅವರಿಗೆ ಏನು ಕನಿಷ್ಠ ಸೌಲಭ್ಯಗಳು ಸಿಗ್ತಾ ಇದೆ ಅನ್ನೋದು ಆ ವರದಿಯಲ್ಲಿ ಉಲ್ಲೇಖ ಆಗಿದೆ. ಆದ್ರೆ ಕೋರ್ಟ್ ಆ ವರದಿ ಮೇಲೆ ಏನ್ ಬೇಸಿಸ್ ಮೇಲೆ ಆರ್ಡರ್ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಮತ್ತೆ ಇತರ ಆರೋಪಿಗಳು ಏನು ಡಿಸ್ಚಾರ್ಜ್ ಅಪ್ಲಿಕೇಶನ್ ಏನು ಸಲ್ಲಿಕೆ ಮಾಡಿದ್ರು ಅದನ್ನ ಸಹ ಇವತ್ತು ಅರ್ಜಿಯನ್ನ ವಿಚಾರಣೆ ನಡೆಸಿ ಒಂದು ಇತ್ಯರ್ಥಪಡಿಸುವ ಸಾಧ್ಯತೆ ಇರುವಂತದ್ದು.
Okay,
ಗುರುಪ್ರಸಾದ್.
thank you Arun ಮಾಹಿತಿಗೆ.